Bangarpet ತಾಲೂಕಿನ ಮುಸ್ಲಿಂ ಗ್ರಾಜಿಯೆಟ್ಸ್ ಟ್ರಸ್ಟ್ ವತಿಯಿಂದ 19ನೇ ವಾರ್ಷಿಕ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಶಮ್ಸ್ ಶಾದಿ ಮಹಲ್ನಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಸೀರ್ ಅಹಮದ್ ಉದ್ಘಾಟನೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ವಿದ್ಯಾರ್ಥಿಗಳ ಜೀವಮಾನದಲ್ಲೇ ವಿದ್ಯಾಭ್ಯಾಸ ಮಾಡುವ ಕಾಲಘಟ್ಟವು ಬಹುಮುಖ್ಯವಾದದ್ದು. ಆದುದರಿಂದ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಅತ್ಯುತ್ತಮವಾದ ಸ್ಥಾನವನ್ನ ಪಡೆಯಲು ವಿದ್ಯಾಭ್ಯಾಸವು ಅತಿ ಮುಖ್ಯ. ನೀವು ಕಲಿತ ವಿದ್ಯೆಯು ಸಮಾಜಕ್ಕೆ ಒಳಿತು ಮಾಡುವಂತಿರಬೇಕು. ಆಗ ಸಮಾಜದಲ್ಲಿ ಗೌರವ, ಅತ್ಯುನ್ನತ ಸ್ಥಾನಮಾನಗಳು ನಿಮ್ಮದಾಗುತ್ತೆ ಅಂತ ತಿಳಿಸಿದ್ರು. ಕಾರ್ಯಕ್ರಮದಲ್ಲಿ ಮಾಜುದ್ದೀನ್ ಖಾನ್, ಹೈಕೋರ್ಟ್ ವಕೀಲರಾದ ಶೀತಲ್ ಸೋನಿ, ಮೊಹಮ್ಮದ್ ಆಜಂ ಶಾಹಿದ್, ಸೈಯದ್ ತಾಜುದ್ದೀನ್ ಅಹಮದ್ ಇನ್ನು ಅನೇಕ ಗಣ್ಯರು ಹಾಜರಿದ್ದರು. ವರದಿ ಸೈಫುಲ್ಲಾ, AB news, Bangarpet.
Make use of it. Same time, you have to also be very careful.
Bangarpet graduate trust की जानिब से जो बच्चे कामयाब हुए हैं, उनकी एक तहनीती इजलास यहाँ पर मुनअकिद किया गया है। ऐसे तहनीती इजलास की बहुत ज़रूरी है। जैसा कि मैनेजमेंट में प्लानिंग ऑर्गेनाइजेशन के बजाय मोटिवेशन होता है, मोटिवेशन यहाँ पर किया जा रहा है। अभी जिम्मेदारी है कि यहाँ पर जो तुलबा और तालिबात कामयाब हुए हैं, वो आगे बढ़कर दुनिया में जाकर कौम की खिदमत और हमारे मुल्क की खिदमत के लिए तैयार होना यहाँ एक बहुत बड़ी जिम्मेदारी है।
मेरा नाम दानिश आरा है और मैंने Bachelor of Engineering in Computer Science complete की है। मुझे आज ग्रेजुएशन का अवार्ड मिला है मेरे एग्रीगेट पे और इंजीनियरिंग पे, और मैं आज के दिन बहुत बहुत खुश हूँ और शुक्रिया करती हूँ मुस्लिम ग्रेजुएट ट्रस्ट का, जिन्होंने मुझे ये ऑनरेबल अवार्ड दिया है।
फिलहाल आप क्या कर रहे हो? ग्रेजुएशन कंप्लीट हुआ है आपका?
जी, मेरी ग्रेजुएशन कंप्लीटेड है और मैं अपने
ನನ್ನ ಹೆಸರು ರಬೀನಾ ಇರ್ಷಾದ್ ಅಂತ. ನಾನು BDS ಮಾಡಿದ್ದೇನೆ. I am really grateful for Muslim Graduates Trust for this giving us opportunities to our students to showcase our talents and come up.
ನಾನು ಬ್ಯಾಚುಲರ್ಸ್ ಕಾಮರ್ಸ್ SGC degree ಕಾಲೇಜಲ್ಲಿ ಮಾಡಿದ್ದೀನಿ. ನಾನು ಇವತ್ತು ಗ್ರ್ಯಾಜುಯೇಷನ್ ಅವರು ಇದು ಪ್ರೈಸ್ ಆನರ್ ಮಾಡೋಕ್ಕೆ ಕರೆದಿದ್ದಾರೆ. ಅದಕ್ಕೆ ಜಾಸ್ತಿ ಖುಷಿಯಾಗಿದ್ದೀನಿ. ಎಲ್ಲರಿಗೆ ಇಷ್ಟು ಆಪರ್ಚುನಿಟಿ ಸಿಕ್ಕಿದೆ ನಮಗೆಲ್ಲ, ಎಲ್ಲರಿಗೆ ಆನರ್ ಮಾಡ್ತಿದ್ದಾರೆ.
College, I have completed my BCA degree in Jain College, KGF, and it's been a honor to get awarded by Muslim Graduation Association from Bangarpet Taluk. So
ಅವರು ಪಡೆದಿರ್ತಕ್ಕಂಥ ಒಂದು ಪುರಸ್ಕಾರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಆ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಭಾರಿ ಸಂತೋಷದಿಂದ ಬಂದು ಭಾಗವಹಿಸಿದ್ದೀನಿ. ಈಗ ಬರ್ತಾ ಈ ಕಾರ್ಯಕ್ರಮದಲ್ಲಿ ನಾನು ಸರ್ಕಾರದ ವತಿಯಿಂದ ಇರ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆಯೂ ಸಹ ಪ್ರಸ್ತಾಪವನ್ನು ಮಾಡಿದ್ದೀನಿ. ಈ ಪ್ರೋಗ್ರಾಮಲ್ಲಿ.